ಇದು ಸಚಿವ kj george ನೋಡಲೇಬೇಕಾದ ಸ್ಟೋರಿ. ಕಾಗವಾಡ ಶಾಸಕ raju kage ಕ್ಷೇತ್ರದಲ್ಲಿ ಲಂಚಾವತಾರ ಆಗಿದೆ. ರೈತರ ಕೆಲಸಕ್ಕೆ ಲಂಚವನ್ನ ಪಡಿತಾ ಇರುವ ಹೆಸ್ಕಾಂ ಅಧಿಕಾರಿ. ಇದು ಸಚಿವ kj george ನೋಡಲೇಬೇಕಾದ ಸ್ಟೋರಿ. ಕಾಗವಾಡ ಶಾಸಕ raju kage ಕ್ಷೇತ್ರದಲ್ಲಿಯೇ ಲಂಚಾವತಾರ ಆಗಿರುವಂತದ್ದು. ರೈತರ ಕೆಲಸಕ್ಕೆ ಲಂಚವನ್ನ ಪಡಿತಾ ಇರುವ ಬೆಸ್ಕಾಂ ಅಕ್ರಮ ಸಕ್ರಮ ಯೋಜನೆ ವಿದ್ಯುತ್ ಕನೆಕ್ಷನ್ಗೆ ಇನ್ನು ದುಡ್ಡು ಕೊಟ್ರೆ ಕೆಲಸ, ಇಲ್ಲಾಂದ್ರೆ ಇಲ್ಲಿ ಅಂತ ಅವಾಜ್ ಆಗಿದೆ. ಉಗಾರ್ ಕುರ್ದು ಪಟ್ಟಣದ ಹೆಸ್ಕಾಂ ಅಧಿಕಾರಿ ಲಂಚಾವತಾರವನ್ನ ಮಾಡಿರುವಂತದ್ದು. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಉಗಾರ್ ಖುರ್ದು ಹಣಕ್ಕೆ ಡಿಮ್ಯಾಂಡ್ ಮಾಡಿದ ದುರ್ಯೋಧನ ಮಾಳಿ. ದುರ್ಯೋಧನ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ್ ಹಾಗೆ ಲಂಚ ಪಡೆಯುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅಧಿಕಾರಿ ಅಮಾನತು ಮಾಡಲು ಹೋರಾಟಗಾರರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಇದು K J George K J George ನೋಡಲೇಬೇಕಾದ story ಇದು.
ಒಂದಲ್ಲ ಎರಡು ಮೂರು
ಮೂರು.
ಮೂರು. ಇನ್ನು ನೀವು ಯಾರು ಕೊಡ್ತೀರಿ, ಅಲ್ಲಿ ಯಾರು ಮಾಡ್ತೀರಿ ಮಾಡ್ರಿ. ಫೈಲ್ ಈಗ ಮೊದಲು ಮಾಡಿಸ್ಕೊಡ್ ನಡ್ರಿ ನಂಗೆ.
ಮಾಡ್ತೇನೆ ನಮ್ಮ ಈಗ ಎಲ್ಲಿ ಹೊರಗೆ ಹೋಗಿ ನಾವು ಸ- ಜಾಧವ್ ಕೂಡ ನಾ ಮಾಡಿಸ್ಕೊಂಡು ಕೊಡ್ತೇನೆ.
ಯಾರು ರೀ?
ಒಬ್ಬ ಸಿಗರ್ ಪ್ರಕಾಶ್ ಜಾಧವ್ ಬಂದಿದ್ಲ.
ಯಾರು ಹೋಗ್ಯಾರ್ರಿ?
ರಾಹುಲ್.
ಬಂದಿಲ್ಲ ಅವ್ರಿ ಲೇಲಿ. ಅದ ಹೆಂಗೆ ಆಯ್ತು, ಅದನ್ನ ಅದು ಹ್ಯಾಂಗೆ ಮಾಡ್ಬೇಕ್ರಿ, ಹಿಂಗೆ ಮಾಡ್ಬೇಕ್ರಿ, ಕರೆಕ್ಷನ್ ರೀ ಅಂದು ಇಟ್ಕೊಂಡು ಕೂತಾರ್ರಿ.
ಹ್ಮ್
ಅದಕ್ಕೆ ಹನ್ನೆರಡು ಎಸ್ಟಿಮೇಟ್ ಮಾಡೋದು. ಹಾಂ, ಮಾಡಿದ್ ನೀವು ಮಾಡಿಕೊಡೋದು.
L T A B C cable ಇಲ್ಲಿ ಯಾರು ಮಾಡ್ತಾರೆ ನೋಡೋಣ ಕೇಳೋಣ ಅಂತ ಹೇಳಿದ್ದೇನೆ.
ಇಲ್ಲ, ನಾನೇ ಮಾಡ್ತೇನೆ ರೀ. ಅದೇ ಬೆಳಗಾವ್ದಾಗ ಒಂದು ಎರಡು ಕಡೆ ಮಾಡಿದನು ಪೂರ.
ಅಲ್ಲ, ನಮ್ಮ ಎಲ್ ಟಿ ಕೇಬಲ್ ಹಾಕಿ ತಂದು ಬಿಟ್ಟರೆ ಮುಗಿದು. ನಾನೇ ಹೇಳಿದ ಅದು ಐಡಿಯಾ ಅವ್ರಿಗೆ. ಕರ್ದು ಯಾವಾಗ ಸಿಗ್ತಾರೆ ನಾವು ಹೇಳ್ತಂತ ಹೇಳಿದೆ.
ಇಲ್ಲ ಇಲ್ಲ, ನಾನೇ ಭೇಟಿ ಆತಂತ ಬಂದು ಒಟ್ಟು ಮಾಡಿ ಕೊಡ್ತೇನೆ.
ಗೊತ್ತೈತಿಲ್ಲ.
ಕೊಡ್ತೇನೆ.
ಇದು ಸಹಿ ಮಾಡುವ ಎಷ್ಟು?
ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ಅಥಣಿ ವಿಭಾಗದಲ್ಲಿ ಬರ್ತಕ್ಕಂಥ ಉಗಾರ್ ಖುರ್ದ್ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತಕರಾಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡೇ ಹಾಡಹಗಲು ಜನಸಾಮಾನ್ಯರಿಂದ, ರೈತರಿಂದ ಮತ್ತು ಗುತ್ತಿಗೆದಾರರಿಂದ ಬೇಕಾಬಿಟ್ಟಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಆ ವಿಡಿಯೋಗಳನ್ನು ಕೂಡ ನಾನು ಮಾಧ್ಯಮದ ಮಿತ್ರರಿಗೆ ಕೊಟ್ಟಿದ್ದೀನಿ. ಈ ರೀತಿಯ ಭ್ರಷ್ಟ ಅಧಿಕಾರಿ ನಮಗೆ ಮೊದಲೇ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಕೃಷ್ಣಾ ನದಿ ತೀರದ ಜನರು ನಾವು ಆಲ್ರೆಡಿ ಸಂಕಷ್ಟದಲ್ಲಿದ್ದೀವಿ. ಆದರೆ ಇಂಥ ಭ್ರಷ್ಟ ಅಧಿಕಾರಿ ಬಂದು ಮತ್ತೆ ರೈತರಿಂದ ಜನಸಾಮಾನ್ಯರನ್ನು ದುಡ್ಡು ಕಿತ್ತಕ್ಕಂಥ ಕೆಲಸ ಮಾಡಿದರೆ ನಮ್ಮ ಜನಸಾಮಾನ್ಯರು ರೈತರು ಏನು ಮಾಡ್ಬೇಕು ಸರ್? ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ರೈತರಲ್ಲಿ ಆಗಿದೆ. ಇಂಥ ಭ್ರಷ್ಟ ಅಧಿಕಾರದಿಂದನೇ ಕೆಲವೊಂದು ರೈತರು ಆತ್ಮಹತ್ಯೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ನಾ
ಸರಿ, ಯಾವ ವಿಚಾರಕ್ಕಾಗಿ ಅಲ್ಲಿ ಹೋಗಿದ್ರಿ, ಯಾವ ವಿಚಾರಕ್ಕಾಗಿ ಇದೆಲ್ಲ ಹಣ ಕೊಟ್ಟಿದ್ರಿ?
ಅಕ್ರಮ ಸಕ್ರಮದಲ್ಲಿ ಏನು ನಮಗೆ ಪವರ್ ಸ್ಯಾಂಕ್ಷನ್ ಕೊಡಬೇಕಾಗಿತ್ತು, ಅಲ್ಲಿ ಹೋಗಿ ನಾವು ಕೇಳಿದ್ವಿ ಅಕ್ರಮ ಸಕ್ರಮಲ್ಲಿ ಸರ್ ಈ ಥರ ಆಗಿದೆ ಅಂತೇಳಿ. ದುಡ್ಡು ಕೊಟ್ಟರೆ ಕೆಲಸ, ದುಡ್ಡು ಕೊಡದೇ ಇದ್ರೆ ಕೆಲಸ ಇಲ್ಲ. ನೇರವಾಗಿ ಹೇಳ್ತಾರೆ, ಐವತ್ತು ಸಾವಿರ ಕೊಡ್ರಿ, ಲಕ್ಷ ಕೊಡ್ರಿ ಅಂತ ನೇರವಾಗಿ ಹೇಳ್ತಾರೆ ಅವರು.
ನೀವು ನಿಮ್ಮ ಬಳಿ ಎಷ್ಟು ಕೇಳಿದಾರ ಅವ್ರು?
ಐವತ್ತು ಸಾವಿರ ರೂಪಾಯಿ ಕೇಳ್ತಾರೆ ಸರ್ ಅವರು. ಐವತ್ತು ಸಾವಿರ ರೂಪಾಯಿ ಕೇಳಿದಾಗ ಕೊಡ್ಲಿಲ್ಲ. ಕೊಡದ ಇದ್ದಾಗ ಏನು ಮಾಡಿದ್ರು, ಚಂದ್ರಕಾಂತ್ ಕುರುಂದಾಡೆ ಅಂತೇಳಿ ನಮ್ಮ ಗೆಳೆಯರವರು, ಅವರಿಂದ ಏನು ಮಾಡ್ತಾರೆ, ಅವ್ರ ಪೋಲನ್ನು ಹಾಕಿ ಇಟ್ಟು ಹೋಗಿರ್ತಾರೆ. ಅಲ್ಲಿ ಇಟ್ಟು ಹೋಗಿ ಆಮೇಲೆ ಬಂದು ತೊಗೊಂಡು ಹೋಗ್ತಾರೆ ಅವರು, ರೊಕ್ಕ ಕೊಡ್ಲಿಲ್ಲ ಅಂತೇಳಿ.
ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ.
ರೊಕ್ಕ ಕೊಡ್ಲಿಲ್ಲ ಅಂತೇಳಿ ತೊಗೊಂಡೋಗ್ಬಿಡ್ತಾರೆ ಸರ್ ಅವರು.
ಹ್ಮ್ ಹ್ಮ್.
ನಾವು ಕೇಳಿಕೋತೀವಿ, ಯಾಕೆ ತೊಗೊಂಡು ಹೋದ್ರಿ ಸರ್? ನಾನು ಕೇಳಿದವ್ರು ಯಾಕೆ ತೊಗೊಂಡು ಹೋದ್ರಿ ಅಂತೇಳಿ. ಇಲ್ಲ, ಅವ್ರದ್ದು ಏನು ಕೊಡಬೇಕಾದ ಕೊಡಲಿಲ್ಲ, ಅದಕ್ಕಾಗಿ ನಾವು ತೊಗೊಂಡು ಹೋಗ್ತೀವಿ ಅಂತೇಳಿ. ಅದಕ್ಕಾಗಿ ನಾನೇನು ಮಾಡಿದೆ, ಒಂದು ಸ್ಟಿಂಗ್ ಆಪರೇಷನ್ ಮಾಡೋಣ ಇವ್ರ ಮೇಲೆ ಅಂತೇಳಿ. ಇವರಂತೂ ದುಡ್ಡು ವಸೂಲಿ ಮಾಡೇ ಮಾಡ್ತಾರೆ ಗೊತ್ತಿತ್ತು. ಅಗದಿ ಜನಸಾಮಾನ್ಯರಿಂದ ಹಿಡ್ಕೊಂಡು ಒಬ್ಬ ಡಿ ಗೆಜೆಟೆಡ್ ಒಬ್ಬ ನೌಕರರಿಂದ ಹಿಡ್ಕೊಂಡು ದುಡ್ಡನ್ನು ವಸೂಲಿ ಮಾಡಲಿಕ್ಕೆ, ಹಗಲು ದರೋಡೆ ಮಾಡಲಿಕ್ಕೆ ಈ ದುರ್ಯೋಧನ ಐಹೊಳೆ ಅವರು ಇಳಿದಿದ್ದಾರೆ ಸರ್. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತೀನಿ ಮತ್ತು ವಿದ್ಯುತ್ ಸಚಿವರಾಗಿರ್ತಕ್ಕಂಥ kj george ಸಾಹೇಬರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ಅಥಣಿ ವಿಭಾಗದಲ್ಲಿ ಬರ್ತಕ್ಕಂಥ ಉಗಾರ್ ಖುರ್ದ್ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತಕರಾಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಪ್ರಶಾಂತ್, ನೀವು ಕೂಡ ನೋಡ್ತಾ ಇರ್ಬೋದು, ಲೈವ್ ಅಲ್ಲೇ ಕಾಣಿಸ್ತಾ ಇದೆ ಅವರು ಲಂಚ ಅನ್ನ ತಗೋದು ತಗೊಳ್ಳೋದು ಕೂಡ. ಇದು ಭ್ರಷ್ಟರು ಈ ರೀತಿಯಾಗಿ ಮಾಡ್ತಾ ಇದ್ರೆ ಏನ್ ಮಾಡ್ಬೇಕು, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಖಂಡಿತ ಅಂಕಿತಾ, ಏನಂತಂದ್ರೆ ಕಾಗವಾಡ ಶಾಸಕ raju kage ತವರೂರಲ್ಲೇ ಏನು HESCOM ಇಲಾಖೆಯಲ್ಲಿ ಲಂಚ ಅವತಾರ ನಡೀತಾ ಇರೋದು ಸದ್ಯ ಇದೀಗ ಬೆಳಕಿಗೆ ಬಂದಿರುವಂತದ್ದು. ಏನು ಉಪ ವಿಭಾಗದ ಅಂದ್ರೆ ಉಗಾರ್ ಖುರ್ದದಲ್ಲಿರುವಂತಹ HESCOM ಕಚೇರಿಯ ಉಪ ವಿಭಾಗದಲ್ಲಿ ದುರ್ಯೋಧನ ಮಾಳೆ ಅಂತ ಒಬ್ಬ ಅಧಿಕಾರಿ ಇದ್ದಾನೆ. ಈತ ಆ ಕಚೇರಿಯಲ್ಲಿ ಎ ಡಬಲ್ ಇ ಆಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತದ್ದು. ಈ ಅಧಿಕಾರಿ ಏನಂತಂದ್ರೆ ಅಕ್ರಮ ಸಕ್ರಮ ಸೇರಿದಂತೆ ರೈತರ ಯಾವ್ದಾದ್ರು ಕೆಲಸಗಳ ಬೇಕಾದ್ರೆ ಹಣವನ್ನ ಪಡೆದುಕೊಂಡೇ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಂಬ ಗಂಭೀರ ಆರೋಪ ಸಹ ಇದೀಗ ಕೇಳಿ ಬಂದಿರುವಂತದ್ದು. ಇದಕ್ಕೆ ಪುಷ್ಟಿ ನೀಡುವಂತೆ ಏನಂತಂದ್ರೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ದುರ್ಯೋಧನ ಮಾಳಿ ಎ ಡಬ್ಲ್ಯೂ ಆಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಅಧಿಕಾರಿ ಲಂಚ ಪಡೆಯುವಂತಹ ವಿಡಿಯೋ ಸಹ ಸಾಕಷ್ಟು ರೀತಿಯಲ್ಲಿ ಇಲ್ಲಿ ವೈರಲ್ ಆಗ್ತಾ ಇರುವಂತದ್ದು. ಈ ವೈರಲ್ ಆಗ್ತಾ ಇರುವಂತ ಬೆನ್ನಲ್ಲಿ ಅಂತಂದ್ರೆ ಸಾಮಾಜಿಕ ಹೋರಾಟಗಾರರು ಆ ಅಧಿಕಾರಿಯ ಬರ ಅಧಿಕಾರಿಯನ್ನ ಅಮಾನತು ಮಾಡುವಂತೆ ಈಗಾಗಲೇ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಮೇಲಾಧಿಕಾರಿಗಳು ಈ ಒಂದು ಆ, ಅಧಿಕಾರಿಯನ್ನ ಅಮಾನತು ಮಾಡು ಮಾಡದೇ ಇದ್ದರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ, ಏನು ಉಗ್ರವಾದ ಹೋರಾಟಕ್ಕೆ ಇಲ್ಲಿ ನಾವು ಕೈಯನ್ನು ಸಹ ಕೊಡ್ತೀವಿ, ಇಲ್ಲದಿದ್ದರೆ ಕಾಗವಾಡ ತಹಶೀಲ್ದಾರ್ ಕಚೇರಿ ಎದುರು ನಾವು ಉಪವಾಸ ಸತ್ಯಾಗ್ರಹವನ್ನ ಸಹ ಮಾಡ್ತಾ ಇರ್ತೀವಿ. ಅಂದ್ರೆ ರೈತರು ಸಾಮಾನ್ಯವಾಗಿ ಅಂತಂದ್ರೆ ಆ ಈ ನಮ್ಮ ಈ ಕಾಗವಾಡ ತಾಲೂಕಿನಲ್ಲಿ ಬರ ಮತ್ತು ಏನು ಪ್ರವಾಹ ಪೀಡಿತ ಗ್ರಾಮಗಳಿರುವಂತದ್ದು. ಇಲ್ಲಿ ಸಾಕಷ್ಟು ರೀತಿಯಲ್ಲಿ ರೈತರಿಗೆ ವಿದ್ಯುತ್ ಸಮಸ್ಯೆ ಸಾಕಷ್ಟು ರೀತಿ ಆಗುತ್ತೆ. ವಿದ್ಯುತ್ ಕನೆಕ್ಷನ್ಗೆ ನಾಲ್ಕರಿಂದ ಐದು ಸಾವಿರ, ಐವತ್ತು ಸಾವಿರ, ಲಕ್ಷಗಟ್ಟಲೆ ಇಲ್ಲಿ ಅಂತ ಲಂಚಕ್ಕೆ ಇಲ್ಲಿ ಬೇಡಿಕೆ ಇರ್ತದಾನೆ ಎಂಬ ಆರೋಪ ಸಹ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮವನ್ನು ಕೈಗೊಂಡು ಇದನ್ನ ಅಮಾನತು ಮಾಡ್ತಾರಾ ಅಥವಾ ಇಲ್ಲ ಎಂಬುದು ಸದ್ಯಕ್ಕೆ ಇದಕ್ಕೆ ಕಾದು ನೋಡಬೇಕಾಗಿರುವಂತದ್ದು ಅಂಕಿತ.
Thank you Prashant ನಿಮ್ಮೆಲ್ಲ ಮಾಹಿತಿಗೆ.